ಇವತ್ತು ನಾ ಸ್ವರಚಿತ ಕವನವನ್ನ ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ. ಈ ಕವನದ ಶೀರ್ಷಿಕೆ ಸೂರ್ಯನ ಕೋಪ. ಮರ ತಂಪು ನೆರಳು ಹಣ್ಣು ಕೊಡುತ್ತಿತ್ತು, ಔಷಧ ಹಕ್ಕಿಗಳ ಸಂಗೀತ ನೀಡುತ್ತಿತ್ತು. ದುರುಳ ಮನುಷ್ಯನ ದುಷ್ಟ ಆಸೆಗೆ, ದುರುಳ ದುಷ್ಟ ಮನುಷ್ಯನ ಆಸೆಗೆ ಮರಗಳ ಉರುಳಿಸಿದ ಧರೆಗೆ. ಮರ ಹಚ್ಚುವುದು ಮರೆತು ಬಿಟ್ಟ, ಮರ ಹಚ್ಚುವುದನ್ನ ಮರೆತು ಬಿಟ್ಟ, ಗಳಿಸುವುದು ಮಾತ್ರ ಕಲಿತು ಬಿಟ್ಟ. ಹೇಳುವುದು ಒಂದು, ಮಾಡೋದು ಮತ್ತೊಂದ, ಹೇಳೋದು ಒಂದು, ಮಾಡೋದು ಮತ್ತೊಂದ. ಓಡಿ ಓಡಿ ಹೊಂಟ ಸಂಸಾರದ ಹಿಂದ. ಕಾರ್ಖಾನೆ ತೆಗೆದು ಹೊರಬಿಟ್ಟ ಹೊಗೆ, ಕಾರ್ಖಾನೆ ತೆಗೆದು ಹೊರಬಿಟ್ಟ ಹೊಗೆ, ಮನಸ್ಸಿನಲ್ಲಿ ತುಂಬಿಬಿಟ್ಟ ಬರೇ ಹಗೆ. ಮರ ನೋಡಿ ಸ್ವಲ್ಪ ಕಲೀಲಿಲ್ಲ, ಮರ ನೋಡಿ ಸ್ವಲ್ಪ ಕಲೀಲಿಲ್ಲ, ಹಣ ಕೂಡಿಟ್ಟು ದುರಾಸೆ ಬಿಡಲಿಲ್ಲ. ಇದನ್ನೆಲ್ಲ ನೋಡಿ ಸೂರ್ಯ ಆದ, ಇದನ್ನೆಲ್ಲ ನೋಡಿ ಸೂರ್ಯ ಆದ ಕೋಪ, ಸಿಟ್ಟಾಗಿ ಹೊರಸೂಸುತ್ತಾನ ತಾಪ, ಸಿಟ್ಟಾಗಿ ಹೊರಸೂಸುತ್ತಾನ ತಾಪ. ಮನುಷ್ಯನೇ ಈ ಬಿಸಿಲಿನ ಧಗೆಗೆ, ಮನುಷ್ಯನೇ ಬಿಸಿಲಿನ ಈ ಧಗೆಗೆ ಬಿಟ್ಟು ಬಿಡು ಪರಿಸರ ಮೇಲಿನ ಹಗೆ, ಈ ಪರಿಸರ ಮೇಲಿನ ಹಗೆ. ಮನೆಗೊಂದು ಮರ ಹಚ್ಚಿ ಬೆಳೆಸು, ಮನೆಗೊಂದು ಮರ ಹಚ್ಚಿ ಬೆಳೆಸು, ಪರಿಸರದೊಂದಿಗೆ ಗೆಳೆತನ ಗಳಿಸು, ಪರಿಸರದೊಂದಿಗೆ ಗೆಳೆತನ ಉಳಿಸು. ಸೂರ್ಯನ ಕೋಪ ತಣ್ಣಗೆ ಮಾಡು, ಸೂರ್ಯನ ಕೋಪ ತಣ್ಣಗೆ ಮಾಡು, ಭೂಮಿ ಮೇಲೆ ಹಸಿರು ಇರಲು ಬಿಡು, ಭೂಮಿ ಮೇಲೆ ಹಸಿರು ಇರಲು ಬಿಡು. ನಿಮ್ಮ ಅನಿಸಿಕೆಗಳನ್ನ ಈ ಕಾಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಆಶೀರ್ವಾದ ನಮ್ಗೆ ಯಾವಾಗಲೂ ಇರಲಿ.